ಸೋಮವಾರ ಎಮ್ಮೆಮಾಡು ವ್ಯಾಪ್ತಿಯಲ್ಲಿ ಸುರಿದ ಭಾರೀ ಗಾಳಿ ಮಳೆಗೆ ಎಮ್ಮೆಮಾಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂರುಳಿ ಗ್ರಾಮದಲ್ಲಿ ಮನೆಗಳಿಗೆ ಹಾನಿಯಾಗಿದೆ. ಎಮ್ಮೆಮಾಡು ಉರುಳಿ ಗ್ರಾಮದ ನಿವಾಸಿ ಪುದುರೆ ಕಾರಂಡ ಉಸ್ಮಾನ್ ಎಂಬುವವರ ಮನೆಯ ಮೇಲ್ಛಾವಣಿಗೆ ಅಳವಡಿಸಿದ್ದ 10ಕ್ಕೂ ಹೆಚ್ಚು ಶೀಟ್ಗಳು ಭಾರೀ ಗಾಳಿ ಮಳೆಗೆ ಹಾರಿ ಹೋಗಿದೆ. ಇದರಿಂದ ಮನೆ ಒಳಭಾಗಕ್ಕೆ ಮಳೆ ನೀರು ಸೇರಿ ಗೃಹೋಪಯೋಗಿ ವಸ್ತುಗಳು ಮಳೆ ನೀರಿನಿಂದ ಹಾನಿಯಾಗಿದ್ದು ಅಪಾರ ನಷ್ಟ ಉಂಟಾಗಿದೆ. ಅದರಂತೆ ಇದೇ ಗ್ರಾಮದ ಸಿಯು ಅಬ್ದುಲ್ಲಾ ಎಂಬುವವರ ಮನೆಯ ಮೇಲ್ಛಾವಣಿಗೆ ಅಳವಡಿಸಿದ್ದ 5ಕ್ಕೂ ಹೆಚ್ಚು ಶೀಟ್ಗಳು ಭಾರೀ ಗಾಳಿ ಮಳೆಗೆ ಹಾರಿ ಹೋಗಿದ್ದು ನಷ್ಟ ಉಂಟಾಗಿದೆ. ಅಲ್ಲದೆ ಗ್ರಾಮದಲ್ಲಿ ಭಾರೀ ಗಾಳಿ ಮಳೆಗೆ ವಿದ್ಯುತ್ ತಂತಿಗಳ ಮೇಲೆ ಮರ ಬಿದ್ದು ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಕೂಡ ಉಂಟಾಗಿದೆ. ಸ್ಥಳಕ್ಕೆ ಎಮ್ಮೆಮಾಡು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಚಂಬರಂಡ ಐಸಮ್ಮ ಹಾಗೂ ಸದಸ್ಯರಾದ ಮಾಹಿನ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
പുതുർ ഉസ്മാൻചന്റെ പെരെ സീറ്റ് തേച്ച് പാറിയിനി.